Hi hello Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಶುಕ್ರವಾರ ನಾವು ಯಾವ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಹೇಗೆಲ್ಲ ಸ ಪೂಜೆ ಆಯಿತು ಅನ್ನೋದನ್ನು ಬನ್ನಿ ನಿಮ್ಮ ದರ್ಶನವನ್ನು ಮಾಡಿಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಎಲ್ಲರಿಗೂ ಯೂಸ್ಫುಲ್ ಆಗಿರುವಂಥ ಒಂದು ಮಾಹಿತಿ ಮತ್ತು ನಮ್ಮ ನಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಅಳವಡಿಕೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತು ನಾನು ಯಾವುದೇ ಮಂತ್ರವನ್ನು ತಿಳಿಸ್ತಾ ಇಲ್ಲ. ನಾನು ಯಾವ ರೀತಿಯಾಗಿ ದೇವಸ್ಥಾನಕ್ಕೆ ಹೋಗಿದ್ದೆ ಮತ್ತು ದೇವಸ್ಥಾನಕ್ಕೆ ಹೋದ ತಕ್ಷಣ ಒಂದು ಕಹಿ ಘಟನೆ ಕೂಡ ನಮಗೆ ಅಲ್ಲಿ ತಿಳಿತು. ಏನು ಆ ಕಹಿ ಘಟನೆ ಅನ್ನುವಂಥದ್ದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಈ ರೀತಿಯಾಗಿ ಇಲ್ಲಿ ಟಿನ್ ಫ್ಯಾಕ್ಟ್ರಿ ಹತ್ರ ಇರುವಂಥ ಒಂದು ಮುತ್ತು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಪಕ್ಕದಲ್ಲಿ ವಾರಾಹಿ ಮತ್ತು ಓಂ ಶಕ್ತಿ ಅಮ್ಮನವರೆಲ್ಲ ಇದ್ದಾರೆ. ಬಟ್ ನಾವು ಹೋಗಿದ್ದು ಸ್ವಲ್ಪ ಲೇಟಾಗಿತ್ತು. ಹಾಗಾಗಿ ಅಲ್ಲಿ ನಾವು ಇಲ್ಲಿ ಪೂಜೆ ಗೀಜೆ ಹೋಮ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿತ್ತು. ಇವತ್ತು ಅಲ್ಲಿ ಹೋಮ ಆಗಿರ್ಬೋದು, ಕಳಶ ಸ್ಥಾಪನೆ ಆಗಿರಬಹುದು, ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನನ್ನ ಕೈಯಲ್ಲಿ ಆಸ್ಪದ ಆಗಿಲ್ಲ. ಆದರೂ ಎಷ್ಟು ನನ್ನ ಕೈಯಲ್ಲಿ ಸಾಧ್ಯ ಇದೆಯೋ ಅಷ್ಟು ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಇರೋ ಜಾಗದಲ್ಲಿ ನಾವು ವೀಡಿಯೋ ಮಾಡಿಕೊಂಡ್ರೆ ಕೆಲವೊಬ್ಬರಿಗೆ ವೀಡಿಯೋದಲ್ಲಿ ಕಂಫರ್ಟಬಲ್ ಇರುತ್ತೆ, ಕೆಲವೊಬ್ಬರಿಗೆ ಕಂಫರ್ಟಬಲ್ ಇರೋದಿಲ್ಲ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳಿ ಹೇಳಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಯಾರು ಜನ ಇರೋದಿಲ್ವೋ ಆ ಪ್ಲೇಸಲ್ಲಿ ಮಾತ್ರ ನಾನು ವೀಡಿಯೋನ ಸ್ವಲ್ಪ ಸ್ವಲ್ಪವಾಗಿ ತೆಗೆದುಕೊಂಡು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನೋಡಿ ಇಲ್ಲಿ ಎಲ್ಲಿ ನಾವು ದೇವಸ್ಥಾನ ಎಲ್ಲವನ್ನು ಲಿಂಬೆಹಣ್ಣು ದೀಪವನ್ನು ಹಚ್ಬಿಟ್ಟು ಎಲ್ಲ ತಂದು ಇಲ್ಲೇ ಲಿಂಬೆಹಣ್ಣು ದೀಪ ಆಗಿರ್ಬೋದು, ಹಣತೆ ಆಗಿರಬಹುದು, ಬೆಲ್ಲದ ದೀಪ ಆರಾಧನೆ ಪ್ರತಿಯೊಂದನ್ನು ಅಲ್ಲೇ ಇಡುವಂಥದ್ದು. ಇವಾಗ ಏನು ನಾನು ತೋರಿಸಿದ್ನಲ್ಲ ಅದೇ ಪ್ಲೇಸಲ್ಲಿ ನಾವು ಪ್ರದಕ್ಷಿಣೆನ ಹಾಕೊಂಬಂದು ಅಲ್ಲೇ ನಾವು ದೀಪವನ್ನು ಲಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು ಅಲ್ಲಿ ಒಂದು ಜಾಗವನ್ನು ಮಾಡಿದ್ದಾರೆ. ಅಲ್ಲೇ ಇದು ನವಗ್ರಹ ನೋಡಿ. ಇವತ್ತು ಇಲ್ಲಿ ಹೋಮ ಅಂತ ಹೇಳಿದ್ನಲ್ವ, ಗಣಪತಿ ಹೋಮ, ಇದೆಲ್ಲ ತುಂಬ ಚೆನ್ನಾಗಿ ಇಲ್ಲಿ ಹೋಮ ಆಗಿರಬಹುದು, ಮತ್ತು ಈ ಒಂದು ನವದುರ್ಗೆಯರ ಪೂಜೆ ಆಗಿರ್ಬೋದು, ದುರ್ಗಾ ಪೂಜೆ, ಆಮೇಲೆ ಈ ನವಗ್ರಹ ಪೂಜೆ, ಆಮೇಲೆ ಗಣಪತಿ ಹೋಮ ಎಲ್ಲವನ್ನು ತುಂಬ ಚೆನ್ನಾಗಿ ಎಷ್ಟೋ ಹೋಮಗಳನ್ನು ಮಾಡಿದರು. ನೋಡಿ ಇಲ್ಲಿ ಈ ರೀತಿಯಾಗಿ ನವಗ್ರಹವನ್ನು ಪ್ರದಕ್ಷಿಣೆ ಹಾಕ್ಕೊಳ್ತಾ ಇದ್ದೆ, ಹಾಗೆ ಜ್ಞಾಪಕ ಬಂತು. ಸರಿ ಅಂಥೇಳಿ ನಿಮಗೂ ಕೂಡ ನಾನೊಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಅಂತೂ ಮನಸ್ಸಿಗೆ ಮುಟ್ಟೋ ಹಾಗೆ ಆಯಿತು ಅಂತಲೇ ಹೇಳ್ಬೋದು. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಸಮಾಧಾನ. ಇಲ್ಲಿ ನೋಡಿ ಮನೆಗೆ ನಮಗೆ ದೃಷ್ಟಿ ತೆಗೆಯೋದಕ್ಕಾಗಿರ್ಬೋದು, ಅಂಗಡಿಗಳಿಗೆ, ಮನೆಗಳಿಗೆ ಈ ಒಂದು ಈ ರೀತಿ ನಾವು ಮೆಣಸಿನ್ಕಾಯಿ ಲಿಂಬೆಹಣ್ಣನ್ನು ಕೊಟ್ಟರೆ ಅಲ್ಲಿ ಅಮ್ಮನವ್ರಿಗೆ ನೋಡಿ ಮುತ್ತು ಮಾರಿಯಮ್ಮ ಅಲಂಕಾರ. ಇದು ಹಳೆ ಫೋಟೋ. ಅಲ್ಲಿ ತುಂಬ ಜನ ಪೂಜೆಯನ್ನು ಮಾಡಿಸ್ತಾಯಿದ್ರು. ಹಾಗಾಗಿ ಅಲ್ಲಿ ನೋಡಿ ಕಹಿ ಘಟನೆ ಅಂದ್ನಲ್ವ, ಏನದು ಕಹಿ ಘಟನೆ ಅಂತಂದರೆ ನೋಡಿ ಇವರು ತುಂಬ ಒಂದು ಪ್ರಶಸ್ತಿಗಳನ್ನು ತೆಗೆದುಕೊಂಡಿರುವಂಥವ್ರು ಮತ್ತು ನಮಗೆಲ್ಲರಿಗೂ ಒಂದು ಮಾದರಿ ಆಗಿರುವಂಥ ಸಾಲು ಮರದ ತಿಮ್ಮಕ್ಕ ಇವತ್ತು ನಿಧನ ಆಗಿದ್ದಾರೆ. ಆ ವಿಷಯ ನಮಗೆ ವಾಟ್ಸಪ್ಪಲ್ಲಿ ಮತ್ತು ಪರ್ಸ್ನಲ್ಲಾಗಿ ಡಿ ಎಮ್ ಬರ್ತಾಯಿತ್ತು. ಏನು ಅಂಥೇಳಿ ತೆಗೆದು ನೋಡಿದಾಗ ಅಲ್ಲಿ ನೋಡಿ ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಇವರಿಗೆ ನೂರ ಹದಿನಾಲ್ಕು ವರ್ಷಗಳಾಗಿದೆ. ಇವರು ನಮಗೆ ದೈಹಿಕವಾಗಿ ಅಗಲಿರ್ಬಹುದು, ಆದರೆ ಇವರು ಸಾಲು ಸಾಲು ಮರಗಳನ್ನು ನೆಟ್ಟು ನಮ್ಮನ್ನೆಲ್ಲ ನಮ್ಮ ಜೊತೆಯಲ್ಲಿ ನಮ್ಮ ಉಸಿರಾಟದಲ್ಲೂ ಇವರು ಸಾಲು ಮರದ ತಿಮ್ಮಕ್ಕನ ಎಷ್ಟು ಒಂದು ಉದಾಹರಣೆಗಳು. ಇವರು ತಮ್ಮ ಸ್ವಂತ ಮಕ್ಕಳ ರೀತಿಯಲ್ಲಿ ಈ ಗಿಡ ಮರಗಳನ್ನು ಎಷ್ಟು ಚೆನ್ನಾಗಿ ಇವರು ಬೆಳೆಸಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ಈ ಇವಾಗ ನಮ್ಮ ಒಂದು ಒಂದು ನಮ್ಮ ರಾಜ್ಯಕ್ಕೆ, ನಮ್ಮ ಒಂದು ದೇಶಕ್ಕೆ ಒಂದು ಈ ಒಂದು ಏನಂದರೆ ಸಾಲು ಮರದ ತಿಮ್ಮಕ್ಕ ಈ ತೀರಿ ಹೋಗಿರುವಂಥದ್ದು ನಮಗೆ ವಿಧಿವಶ ಆಗಿರೋದು ತುಂಬ ಅಂದರೆ ತುಂಬ ಇದೊಂದು ನೋವಿನ ಸಂಗತಿ. ನೋಡಿ ಅವರ ಒಂದು ನಗು ಏನು ಒಂದು ಅವ್ರಿಗೆ ನಮಗೆ ಬೇಕು. ಇವಾಗ ಇವಾಗಿನದು ಕಾಲ ಹೇಗಿದೆ ಅಂತಂದರೆ ಹತ್ತು ರೂಪಾಯಿ ಬರುತ್ತೆ ಅಂತಂದರೆ ಏನೇನು ಮಾಡೋದಕ್ಕೂ ಹೇಸಲ್ಲ. ಯಾಕಂದರೆ ಇವಾಗ ನಾವು ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ನೋಡ್ತಾನೆ ಇರ್ತೀವಿ ಪ್ರತಿದಿನ ಎಂಥ ಒಂದು ಅವ್ರಿಗೆ ಅವರು ತಮ್ಮ ತಾವು ಸ್ವಂತಕ್ಕೆ ಬದುಕೋದಕ್ಕೋಸ್ಕರ ಎಷ್ಟೆಷ್ಟೆಲ್ಲ ಒಂದು ಇದನ್ನು ಮಾಡ್ತಾರೆ. ಯಾವುದೂ ಒಂದು ಸ್ವಾರ್ಥ ಇಲ್ದಿರ ಒಂದು ಒಳ್ಳೆ ಮನಸ್ಸಿನಿಂದ ಈ ಸಾಲು ಮರದ ತಿಮ್ಮಕ್ಕ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮರಗಳನ್ನು ಇವರು ನೆಟ್ಟಿದ್ದಾರೆ. ಹಾಗಾಗಿ ಇವಾಗಲೂ ಅಷ್ಟೇ ನಾವು ಇವರ ಮಾದರಿಯಾಗಿ ಇವಾಗ ಕೆಲವೊಂದು ಮದುವೆಗಳಲ್ಲಿ ಈ ಒಂದು ಮನಿ ಪ್ಲ್ಯಾಂಟು ಆಗಿರಬಹುದು ಮತ್ತು ಈ ಒಂದು ಜೇಡ್ ಪ್ಲ್ಯಾಂಟ್ಸ್ ಅಂಥೇಳಿ ನಾನು ತೋರಿಸ್ತೀನಿ. ನಮ್ಗೆ ಕೂಡ ಎರಡು ಮದುವೆಗೆ ಹೋದಾಗ ಅದೇ ರೀತಿಯಾಗಿ ಪ್ಲ್ಯಾಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಇವಾಗ ತೆಂಗಿನಕಾಯಿ ಕೂಡ ಯೂಸೇ, ಬಟ್ ಆದರೆ ಒಂದು ಗಿಡವನ್ನು ಕೊಟ್ಟಾಗ ಎಲ್ಲರಿಗೂ ಅದರಿಂದ ಉಪಯೋಗನೂ ಆಗುತ್ತೆ ಮತ್ತು ಅದರಿಂದ ಅವ್ರಿಗೆ ಒಂದು ವ್ಯಾಪಾರನೂ ಆಗುತ್ತೆ. ಗಿಡ ನರ್ಸರಿ ಮಾಡೋರಿಗೆ ವ್ಯಾಪಾರನೂ ಆಗುತ್ತೆ, ಮದುವೆಗೆ ಬಂದಿದ್ದು ಬಂದಿರೋ ಅಂಥವ್ರಿಗೆ ಅದು ಒಂದು ಖುಷಿನೂ ಆಗುತ್ತೆ. ನೋಡು, ಆ ಒಂದು ಮದುವೆ ನೋಡಿದ್ರೆ ಹೋ ನೆಕ್ಸ್ಟು ಇವಾಗ ಅದೊಂದು ಟ್ರೆಂಡ್ ಆಗಿಬಿಡುತ್ತೆ. ಹೇಗಂತಂದರೆ ಇವಾಗ ಯಾರು ನೋಡಿ, ಇವಾಗ ಒಂದು ಗೃಹ ಪ್ರವೇಶಕ್ಕೆ ಒಂದು ಬಟ್ಲು ಕೊಟ್ಟಿದ್ದರೆ ಅವ್ರಿಗಿಂತ ನಾವು ಒಂದು ದೊಡ್ಡ ಬಟ್ಲು ಕೊಡಬೇಕು ಅಂತೇಳಿ ಈ ಥರ ಹೆಣ್ಮಕ್ಳು ಒಂದು ಸೀರೆ, ಇವರು ಒಂದು ಸಾವಿರ ರೂಪಾಯಿ ಸೀರೆ ಉಟ್ಟಿದ್ರೆ ಎರಡು ಸಾವಿರ ರೂಪಾಯಿ ಸೀರೆ ಉಡಬೇಕು ಅನ್ನೋ ರೀತಿಯಲ್ಲೇ ಆಗುತ್ತೆ. ನಾವು ಯಾವುದೇ ಒಂದು ಫಂಕ್ಷನ್ಗಳಾದಾಗ ಗಿಡಗಳನ್ನು ಕೊಟ್ಟಾಗ ಅದರಿಂದ ಇವರು ಮದರ್ ಟೆರೆಸಾ ಅವಾರ್ಡ್ ಕೂಡ ಈ ಸಾಲು ಮರದ ತಿಮ್ಮಕ್ಕ ತೆಗೆದುಕೊಂಡಿದ್ದಾರೆ. ನೋಡಿ ಎಷ್ಟು ಇವರು ಸಾಧನೆಯನ್ನು ಮಾಡಿದ್ದಾರೆ ಅಂತಂದರೆ ಅಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಕಹಿ ಘಟನೆ ಅಂತ ಹೇಳಿದ್ನಲ್ವ ದೇವಸ್ಥಾನದಲ್ಲಿ, ಹಾಗಾಗಿ ನನಗೆ ಯಾವುದೇ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಮನಸ್ಸಾಗಲಿಲ್ಲ. ಈ ರೀತಿ ಏನಾನ ಒಂದು ರೀತಿಯಲ್ಲಿ ನಮಗೆ ಕಿವಿಗೆ ಯಾರೋ ನಮಗೆ ಈ ಥರ ಅಂಥೇಳಿ ಆದಾಗ ಕಿವಿ ಮೇಲೆ ಬಿದ್ದಾಗ ಯಾವುದು ವೀಡಿಯೋ ಮಾಡ್ಕೋಬೇಕು, ಏನು ಮಾಡ್ಕೊಳ್ಬೇಕು ಅನ್ನೋದು ಸಹ ಗೊತ್ತಾಗಿರೋದಿಲ್ಲ, ಗೊತ್ತಾಗೋದಿಲ್ಲ. ಹಾಗಾಗಿ ಸಾಲು ಮರದ ತಿಮ್ಮಕ್ಕಗೆ ಎಲ್ಲ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಆ ಭಗವಂತ, ಅವರಿಗೆ ಎಲ್ಲ ಒಂದು ಒಳ್ಳೆಯದನ್ನು ಮಾಡಲಿ ಅಂಥೇಳಿ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾರೆ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳ ತಿಳಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ವರಾಹಿಯ ಮಂತ್ರಗಳನ್ನು ನಾನು ಇಟ್ಕೊಂಡಿದ್ದೀನಿ. ಇವತ್ತು ತುಂಬ ಯಾಕೋ ಅಂದರೆ ತುಂಬ ಬೇಜಾರಾಯಿತು, ಹಾಗಾಗಿ ನಾನು ವಿಡಿಯೋನ ಇಷ್ಟನ್ನೇ ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು ವರಾಹಿ ವಿಡಿಯೋನು ಕೂಡ ಇದೆ. ನೆಕ್ಸ್ಟು ಮಂತ್ರದ ಜೊತೆನೇ ಆ ವಿಡಿಯೋಗಳನ್ನು ಹಾಕೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಮುತ್ತು ಮಾರಿಯಮ್ಮನಿಗೆ ಅಲಂಕಾರವನ್ನು ಈ ರೀತಿಯಾಗಿ ಮಾಡಿರ್ತಾರೆ. ಇವಾಗ ನೋಡಿ, ಇಲ್ಲಿ ನಮ್ಮ ಸ್ನೇಹಿತರು ಗಾರ್ಡನನ್ನು ಮಾಡ್ಕೊಂಡಿದ್ದಾರೆ, ಅದನ್ನು ಕೂಡ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದಾರೆ.